ಹಾಂ ಹೌದು, ಎಲ್ಲರೂ ಜನ ಎಲ್ಲರೂ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದಾಗಲಿ ಎಲ್ಲರೂ ಅದೇ ಥರ ಬಡ್ಡಿಯಿಂದ ಮೋಸ ಹೋಗಿರ್ತಾರೆ. Then ಪಾಲಿಸಿಗೆ ಏನೋ ಮಾಡಿಸ್ಬೇಕಂದ್ರೆ ಜನ ಬಿಡು, ನನಗಾಗಿಲ್ಲ ಅಂದ್ರೆ ನನ್ನ ಪೇರೆಂಟ್ಸೇ ಆಗುತ್ತೆ, ನನ್ನ ಮಕ್ಕಳೇ ಆಗುತ್ತೆ ಅಂತ ಪಾಲಿಸೀಸ್ ಮಾಡ್ತಾರೆ. ಆ ಇಂಟೆನ್ಷನ್ ಮಾಡ್ಸಿ ಕೆಲವರು ಅದೇ ಅವರಿಗೆ ಕಷ್ಟ ಬಂತಂತ ಬ್ಯಾಕ್ ಆಗ್ತಾರೆ.
ಹಂಗಾರೆ ಅವ್ನ ಹಚ್ಕೊಂಡಾದ್ಮೇಲೆ ವಿಡಿಯೋ ಹಾಕೋಕ್ಕಾಗಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಹಾಕ್ರಿ ವಿಡಿಯೋ.
ಅವಾಗ ಈ ಹುಡುಗರೆಲ್ಲ ಅಭಿಮಾನಿಗಳು ಎಲ್ಲ ಮಾಡ್ಬಿಡೋರು, ಈಗ ಹಂಗಿಲ್ಲ, ಎಲ್ಲ ಮಾಡಿಸ್ಬೇಕು. ಹಾಯ್, ನೀವೆಲ್ಲರೂ ಮೂವಿ ಬಂದಿರ? ಯಾರು ಕಾಲೇಜ್ ಕಡೆ ಎಲ್ಲಾರ ಏನು? ಹಾಯ್, ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನಾವು ಇವಾಗ ಅಶೋಕ ಟಾಕೀಸಿಗೆ ಬಂದಿದ್ದೀವಿ ಮೂವಿ ನೋಡೋಕ್ಕೆ, ನಿಮ್ಮದೇ ಕತೆ ಅಂತೇಳಿ. ರವಿ ನಾನು ಬಂದಿದ್ದೀವಿ. ನೋಡೋಣ, ಅದು ಮುಗಿದ ಮೇಲೆ ರಿವ್ಯೂ ಕೊಡೋಕೆ ಟ್ರೈ ಮಾಡ್ತೀನಿ ಹೆಂಗಿದೆ ಅಂತೇಳಿ. ಹಾಯ್ ಮಾಡ್ರಿ. ಹಾಯ್, ನೀವು ಎಲ್ಲರೂ ಮೂವಿಗೆ ಬಂದಿರ? ಯಾರು ಕಾಲೇಜ್ ಕಡೆಯಿಂದ ಎಲ್ಲಾರ ಏನು? ಹಾಯ್, ಹೌದಾ? ಮೂವಿ ಮುಗಿದ್ಮೇಲೆ ರಿವ್ಯೂ ಕೊಡೋಣ ಹೆಂಗಿರುತ್ತೆ ಅಂತ. ಮತ್ತೆ ಫ್ರೆಂಡ್ಸ್ ನೋಡ್ತಿದ್ದೀರಾ, ನಮ್ಮ ಸಂಜೆ ಬಂದಾಳೆ ಅವ್ರ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು. ನೋಡೋಣ, ಮೂವಿ ಮುಗಿದ್ಮೇಲೆ ಒಂದು ರಿವ್ಯೂ ಕೊಡ್ತೀನಿ ಅಂತ ಹೇಳಿದಾಳೆ. ನೋಡೋಣ, ಚೆನ್ನಾಗಿದೆ ಅಂತ ಅನ್ಸುತ್ತೆ. ಎಲ್ಲರೂ ಒಂದು ಒಳ್ಳೆ ಮೆಸೇಜ್ ಇದೆ ಅಂತ ಹೇಳ್ತಾರೆ. ಹೆಂಗಿರುತ್ತೆ ಏನು ಅದೆಲ್ಲ ನಿಮ್ಮ ಜೊತೆ ಆಮೇಲೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ, ಎಷ್ಟೊಂದು ಜನ ಇದ್ದಾರೆ ನೋಡ್ರಿ. ನಿಮ್ಮದೇ ಕತೆ ಅಂತೇಳಿ ಮೂವಿ ನೋಡೋಣ. ಅವಾಗ ಈ ಹುಡುಗರೆಲ್ಲ ಅಭಿಮಾನಿಗಳು ಎಲ್ಲ ಮಾಡ್ಬಿಡೋರು, ಈಗ ಹಂಗಿಲ್ಲ, ಎಲ್ಲ ಮಾಡಿಸ್ಬೇಕು.
ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಅವನು ಜೆಂಟ್ಲ್ಮನ್.
ಹತ್ತು ಲಕ್ಷ ಅವ್ರು ನಿಮ್ಗೆ ಕೊಡ್ಬೇಕು. ಹೌದು ಸರ್. ಯಾವಾಗ ಕೊಟ್ಟಿದ್ದು? ಆರು ವರ್ಷ ಆಯ್ತು sir.
A few moments later.
Friends ನೋಡಿದ್ರಲ್ವಾ, ತುಂಬ ಚೆನ್ನಾಗಿತ್ತು ಮೂವಿ ಮಾತ್ರ. ನೀವು ಬಂದು ಥಿಯೇಟ್ರಲ್ಲೇ ಬಂದು ನೋಡಬೇಕು, ಯಾಕೆಂದರೆ ಅಷ್ಟು ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ. ಆದಷ್ಟು ಇವಾಗ ಟಾಕೀಸ್ಗಳೆಲ್ಲ ಮುಚ್ಚಿ ಹೋಗ್ತಿದ್ದಾವೆ, ಇಂಥಂಥ ಒಳ್ಳೊಳ್ಳೆ ಮೂವಿಗಳು ಸಹ ಓಡ್ತಾ ಇಲ್ಲ. ಹಾಯ್, ನೋಡಿ ಫ್ರೆಂಡ್ಸ್ ಎಷ್ಟು ರಶ್ ಇದೆ. ಹಾಂ, ಹೇಗೆ ಅನಿಸ್ತಪ್ಪ ಮೂವಿ?
ಫಿಲಮ್ ಸೂಪರ್ ಆಗಿತ್ತು, ಎಲ್ಲರೂ ಬಂದು ನೋಡ್ರಿ.
ಕಾಲೇಜ್ ಹುಡುಗರು ಎಲ್ಲರೂ ಬಂದಿದ್ರಾ?
ಹಾ, ಎಲ್ಲರೂ ಬಂದಿದ್ವಿ ನಾವು. ಚೆನ್ನಾಗಿತ್ತು ಮೂವಿ.
ಹೆಂಗಿತ್ತು ಮೂವಿ?
ಇಲ್ಲ, ತುಂಬ ಚೆನ್ನಾಗಿದೆ, ವೆಲ್ ಮೆಸೇಜ್ ಕೊಟ್ಟಿದ್ದಾರೆ. ಅದೇ then ಬಡ್ಡಿಯಿಂದ ಹೆಂಗೆ ಜನ ಮೋಸ ಹೋಗ್ತಾರೆ ಅಂತಂದು ಹೇಳಿದ್ದಾರೆ. ಅದರಿಂದ ಪಾಠ ಕಲಿಬೇಕು ಜನ ತುಂಬ. Then ಅದೇ
ನಾವೇ ಇದೀವಿ ನಾವು ಅದ್ರಲ್ಲಿ ಥರ ಫೀಲ್ ಆಗುತ್ತಾ? ಆ ಥರ ಇರುತ್ತೆ.
ಹಾಂ ಹೌದು, ಎಲ್ಲರೂ ಜನ ಎಲ್ಲರೂ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದಾಗಲಿ ಎಲ್ಲರೂ ಅದೇ ಥರ ಬಡ್ಡಿಯಿಂದ ಮೋಸ ಹೋಗಿರ್ತಾರೆ. Then ಪಾಲಿಸಿಗೆ ಏನೋ ಮಾಡಿಸ್ಬೇಕಂದ್ರೆ ಜನ ಬಿಡು, ನನಗಾಗಿಲ್ಲ ಅಂದ್ರೆ ನನ್ನ ಪೇರೆಂಟ್ಸೇ ಆಗುತ್ತೆ, ನನ್ನ ಮಕ್ಕಳೇ ಆಗುತ್ತೆ ಅಂತ ಪಾಲಿಸೀಸ್ ಮಾಡ್ತಾರೆ. ಆ ಇಂಟೆನ್ಷನ್ ಮಾಡ್ಸಿ ಕೆಲವರು ಅದೇ ಅವರಿಗೆ ಕಷ್ಟ ಬಂತಂತ ಬ್ಯಾಕ್ ಆಗ್ತಾರೆ. ಆದ್ದರಿಂದ ಪಾಲಿಸಿ ಮಾಡಿಸಿರೋ ವ್ಯಕ್ತಿ ಎಂಪ್ಲಾಯರ್ ಅವ್ನು ಎಷ್ಟು ಪ್ರಾಬ್ಲಮ್ಸ್ನ ಸೇವ್ ಮಾಡೋಕ್ಕಾಗುತ್ತೆ, ಎಷ್ಟೊಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾರೆ ಅನ್ನೋದು ಈ ಮೂವಿ ಇರೋದು. ಸೊ ಅಂಡ್ ಹಣನ ಎಲ್ಲ ಅಲ್ಲ, ಸೊ ಹಣದಿಂದ ಎಷ್ಟೊಂದೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾರೆ ಅಂತ ತೋರಿಸಿದ್ದಾರೆ. ಹಣ ಬಿಟ್ಟು ಹೆಸರು ಮಾಡಬೇಕು ವ್ಯಕ್ತಿ ಕೊನೆಯವರೆಗೂ ಇರ್ತಾನೆ ಅಂತ ಹೇಳಿದ್ದಾರೆ.
ಬೇರೆಯವ್ರ ಜೊತೆ ನಾವು ಹೆಲ್ಪ್ ಮಾಡಬೇಕು ಅನ್ನೋದು ಅಲ್ವಾ?
ಹೌದು ಹೌದು, ಕೊನೆಯವರೆಗೂ ನಮ್ಗೆ ಅದೇ ಕಾಯ್ತು.
ಅದು ನಮ್ಮನ್ನು ಕಾಯುತ್ತೆ ಅನ್ನೋದು
Name is the everything. Well movie. Thank you.
ನಿನ್ನ ಹೆಸರು?
ನನ್ನ ಹೆಸರು Pooja, Davangere. Thank you.
Friends, movie ಮಾತ್ರ ತುಂಬ ಚೆನ್ನಾಗಿತ್ತು ಅಲ್ಲನ್ರಿ?
ಹ್ಞೂ, ಸೂಪರ್ ಐತೆ, ಚೆನ್ನಾಗಿತ್ತು.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಹ್ಞೂ
ಅಂದರೆ ಹೇಗಿರಬೇಕು ನಾವು, ಈಗ ಸಾಲ ಮಾಡಿಕೊಂಡು ಈಗ ಕೆಲವರು ಸೂಸೈಡ್ ಈ ಥರ ಎಲ್ಲ ಮಾಡ್ಕೊಳ್ತಾರಲ್ಲ, ಅವರಿಗೆಲ್ಲ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಹೆಂಗೆ ಫೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅಲ್ವೇನ್ರಿ?
ಹ್ಞೂ ಚೆನ್ನಾಗಿತ್ತು. ಅದ್ರ ಬಗ್ಗೆ ಮಾತ್ರ ಭಾರಿ ಮಸ್ತ್ ಐತಿ, ನೋಡಲೇಬೇಕು ಎಲ್ಲರೂ.
ಬಂದು ಹಾಂ, ಭಾಳ ಚೆನ್ನಾಗಿತ್ತು ಮೂವಿ. ಬಂದು ಥಿಯೇಟ್ರಲ್ಲೇ ಬಂದು ಮೂವಿ ನೋಡ್ರಿ, ತುಂಬ ಚೆನ್ನಾಗೈತೆ.
ಭಾಳ ಚೆನ್ನಾಗೈತೆ. ಥಿಯೇಟ್ರಲ್ಲೇ ನೋಡಿರಿ, ಮೊಬೈಲ್ನಾಗ ಬಂತು ಅಂತ ಮೊಬೈಲ್ನಾಗ ನೋಡಬೇಡ್ರಿ.
ಹಾಂ, ಆದಷ್ಟು ನೋಡೋದಲ್ಲ ಇವಾಗ, ಯಾಕೆಂದರೆ ಎಲ್ಲ ಅವು ಎಲ್ಲ ಇವಾಗ ಟಾಕ್ಸ್ಗಳೆಲ್ಲ ಮುಚ್ಚೋಗ್ತಿದ್ದಾವೆ.
ಆದಷ್ಟು ಥಿಯೇಟ್ರಲ್ಲಿ ನೋಡಿರಿ. ಥಿಯೇಟ್ರುಗಳು ಸ್ವಲ್ಪ ಚೆನ್ನಾಗಿ ಇದು ಆಗ್ತವೆ. ಫಿಲ್ಮ್
ನಮ್ಮ ದಾವಣಗೆರೆಗಂತೂ ಆಲ್ಮೋಸ್ಟ್ ಎಲ್ಲ ಟಾಕೀಸ್ ಮುಚ್ಚೋಗಿದ್ದಾವೆ.
ಒಂದು ಅರ್ಧಕ್ಕೆ ಅರ್ಧ ಟಾಕೀಸೇ ಮುಚ್ಕೊಂಡು ಹೋಗ್ಬಿಟ್ಟವೆ.
ಹ್ಞೂ, ಅರುಣ ಟಾಕೀಸು, ಶಿವಾಲಿ ಟಾಕೀಸು, ಎಂಥ ಒಳ್ಳೊಳ್ಳೆ ಟಾಕೀಸ್ ಎಲ್ಲ ಹೋಗ್ಬಿಟ್ಟವು.
ಹ್ಞೂ.
ಇವಾಗ ಅಶೋಕ ಟಾಕೀಸ್ಗೆ ಹಾಕಿದ್ದಾರೆ ಮೂವಿನ, ತುಂಬ ಚೆನ್ನಾಗೈತೆ ಬಂದು.
ಉತ್ತಮವಾದ ಮೂವಿ ಅಂತ ಅಂದ್ರೆ ಏನು ತಪ್ಪಾಗಲ್ಲ. ಯಾಕೆ ಅಂತಂದ್ರೆ ತುಂಬಾ ದಿವಸದ ಮೇಲೆ ಈ ಥರ ಮೂವಿ ನೋಡೋಕೆ ನಮ್ಗೆ ಖುಷಿ ಆಗುತ್ತೆ. ಈಗ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳಾಗ್ಲಿ, ಎಲ್ಲ ನಮ್ಮ ಯಂಗ್ಸ್ಟರ್ಸ್ ಏನಿದೀವಲ್ಲ, ನಾವೆಲ್ಲ ಯಾವ ರೀತಿಯಾಗಿ ಹಾಳಾಗ್ತಿದೀವಿ, ಹಾಳು ಮಾಡಕ್ಕೆ ಎಷ್ಟು ದಾರಿಗಳಿದಾವೆ, ನಾವು ಯಾವ ರೀತಿಯಾಗಿ ಹಾಳಾಗ್ತಿದೀವಿ ಅನ್ನೋದನ್ನ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಸಿ ಕಹಿ ಚಂದ್ರು ಸರ್ ಆಗಿರ್ಬೋದು, ಆಮೇಲೆ ಹೀರೋ ಆಗಿರ್ಬೋದು. ಇನ್ನೊಂದೇನಪ್ಪಾ ಅಂತಂದ್ರೆ ಇಲ್ಲಿ ಫ್ಯಾಮಿಲಿ ಅಂತಕ್ಕಂಥದ್ದು ಏನಿದೆಯಲ್ಲ, ಅವ್ರಿಗೆ ಯಾವ ರೀತಿ ಮಾರಲ್ ಆಫ್ ಸಪೋರ್ಟ್ ಮಾಡ್ತಿದೆ. ಆಮೇಲೆ ಈಗಿನ ಯಂಗ್ಸ್ಟರ್ಸ್ಗಳಿಗೆ ಆಕ್ಚುಲಿ ನಿಜವಾದಂತಹ ಮೂವಿ ಇದು, ಚೆನ್ನಾಗಿದೆ ಮೂವಿ. ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಹೊರಗಿನ ಏನ್ ಇಂಟ್ರೆಸ್ಟ್ ಕೊಡ್ತಾರಲ್ಲ ಜನಗಳು, ಅವ್ರು ಯಾವ ರೀತಿಯಾಗಿ ಫ್ರಾಡ್ ಮಾಡ್ತಿದ್ದಾರೆ, ಆಮೇಲೆ ನಾವು ಯಾವ ರೀತಿಯಾಗಿ ನಮ್ಮ ತಪ್ಪು ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾವು ಯಾವ ರೀತಿಯಾಗಿ ಟ್ರ್ಯಾಪ್ ಆಗ್ತಿದೀವಲ್ಲ ಅದ್ರ ಬಗ್ಗೆ ಇವ್ರು ತೋರಿಸಿದ್ದಾರೆ. ತುಂಬಾ ಅದ್ಭುತವಾಗಿದೆ. ಸಿ ಕಹಿ ಚಂದ್ರು ಅವ್ರ ಸರ್ಗಳು ಇದರಲ್ಲಿ ಹಳೆಯ ನಟರುಗಳೆಲ್ಲ ಬಂದು ನಟಿಸಿರೋ ತುಂಬಾ ಖುಷಿಯಾಗಿದೆ ನನಗೆ ಹೇಳ್ಬೇಕು ಅಂತಂದ್ರೆ. ಹೊಸ ಹೀರೋಗಳಿಗೆ ಇವರೆಲ್ಲ ಬೆಳೆಯಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ನಮ್ಮ ಮನೆಯಲ್ಲಿ ಏನಿದೆ ಅಲ್ಲ ಕತೆ, ಅಂದ್ರೆ ನಮ್ದೇ ಸ್ಟೋರಿ ಏನಿದೆ ಅಲ್ಲ, ಸೊ ಮೂವಿನೂ ಹಂಗಿದೆ, ನಿಮ್ದೇ ಕತೆ ಅಂತ ಹೇಳ್ಬಿಟ್ಟು ಮೂವಿ ಹೆಸರಿರೋದು. ಅದೇ ರೀತಿಯಾಗಿ ನಮ್ದೇ ಕತೆ ಇದು ಒಂಥರ. ಒಬ್ರು ಮನೆ ದೋಸೆ ತೂತು ಅನ್ನಂಗೆನೆ ಕೂಡ ಈ ಮೂವಿನ ಮಾಡಿರೋದು ಅದ್ಭುತವಾಗಿದೆ. ಪ್ರತಿಯೊಬ್ರು ಯುವಕರು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಯುವಕರು ಬಂದು ನೋಡಿ ಮೂವಿನ, ನಿಮಗೆ ಅರ್ಥ ಆಗುತ್ತೆ ಮುಂದೆ ನಾವು ಟ್ರ್ಯಾಪ್ ಆಗಬಾರ್ದು, ನಾವು ಯಾವ ರೀತಿಯಾಗಿ ಜೀವನ ಮಾಡಬೇಕು ಅನ್ನೋದನ್ನ, ಆಮೇಲೆ ನಾವು ಯಾವ ರೀತಿಯಾಗಿ ಈ ತರ ತೊಂದರೆಗಳನ್ನ ಎದುರಿಸಬೇಕು. ಸಾಯೋದೇ ಎಲ್ಲದಕ್ಕೂ ಕಾರಣ ಅಲ್ಲ. ಒಂದು ಅರ್ಥಗರ್ಭಿತವಾಗಿದೆ ಮೂವಿ, ಒಂದು ವಾಚ್ ಮಾಡಿ ಎಲ್ಲರೂ ಕೂಡ.
ಫ್ರೆಂಡ್ಸ್, ಮೂವಿ ಮಾತ್ರ ಸಖತ್ತಾಗಿದೆ. ನಿಮ್ಮದೇ ಕತೆ ಅಂದರೆ ನಮ್ಮದೇ, ನಾವೇ ಇದೀವಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿದೆ ಕತೆ ಮಾತ್ರ. ಬಂದು ಥಿಯೇಟ್ರಲ್ಲೇ ನೋಡ್ರಿ.